ಗಾಯ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಿಗ್ ಬಾಸ್ ಬಗ್ಗೆ ಒಂದು ಬಿಗ್ ಬಿಗ್ ಅಪ್ಡೇಟನ್ನೇ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಕಡೆಯೂ ನಡೀತಾ ಇದೆ, ಬಿಗ್ ಬಾಸಿಗೆ ಯಾರು ಬರ್ತಾರೆ, ಯಾವ ಥರ ಸ್ಪರ್ಧಿಗಳು ಬರ್ತಾರೆ ಅಂಥೇಳಿ. ಅದರಲ್ಲಿ ಒಂದಿಷ್ಟು ಸುಮಾರು ಜನ ಹಾಕ್ತಾರೆ, ಬಟ್ ಕನ್ಫರ್ಮೇಷನ್ ಆಗೋದು ಈ ಮಂತಲ್ಲಿ ಅಥವಾ ಈ ವೀಕಲ್ಲಿ. ಸೊ ಲಾಸ್ಟ್ 2 ಮಂತಿಂದ ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತಲೇ ಹೇಳ್ತಾನೆ ಇರ್ತಾರೆ. ಬಟ್ ಇಲ್ಲಿ ನಾನು ತುಂಬ ಫಿಲ್ಟ್ರು ಮಾಡಿ, ಸರ್ಚ್ ಮಾಡಿ, ಸುಮಾರು ಕಡೆ ಸರ್ಚ್ ಮಾಡಿ, ಹಾಗೆ ಟ್ವಿಟರ್ಗಳೆಲ್ಲ ಸರ್ಚ್ ಮಾಡಿ ಇವರೇ ಬರ್ತಾರೆ 100%. ಒಬ್ರಿಬ್ಬರು ಮಿಸ್ ಆಗ್ಬೋದು ಅಷ್ಟೇ, ಬಿಟ್ಟರೆ ಆಲ್ಮೋಸ್ಟ್ ಇವರೇ ಬರ್ತಾರೆ 100% ಬರೆದಿಟ್ಕೊಳ್ಳಿ. ಸೊ ಯಾರು ಯಾರಂತ ಹೇಳ್ತೀನಿ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಯಿತಾ. ನನ್ನ ಬಿಗ್ ಬಾಸ್ ಅಪ್ಡೇಟ್ ಬಗ್ಗೆ ಕೊಡಬೇಕಾದ್ರೆ ಸಖತ್ ಚೆನ್ನಾಗಿ ವ್ಯೂಸ್ ಹೋಗುತ್ತೆ, ನಂಗೆ ಅದಂತೂ ತುಂಬ ಖುಷಿ ಇದೆ. ಡೈಲಿ ಲಾಗ್ಸ್ಗಿಂತ ತುಂಬ ಚೆನ್ನಾಗಿ ಹೋಗುತ್ತೆ ವ್ಯೂಸು, ನನಗಂತೂ ತುಂಬ ಖುಷಿ ಇದೆ. ಸೊ ಬಿಗ್ ಬಾಸ್ ರಿವ್ಯೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಇನ್ಮೇಲೆ ರಿವ್ಯೂ ಕೊಡೋಕ್ಕಿಂತ ಮುಂಚೆ ಯಾರು ಬರ್ತಾರೆ 100ಗೆ 200% ಹೇಳ್ತೀನಿ, ಇವರೇ ಬರ್ತಾರೆ 90%. ಒಬ್ರಿಬ್ಬರು ಸ್ಕಿಪ್ ಆಗ್ಬೋದು ಅಷ್ಟೇ, ಬಿಟ್ಟರೆ 100% ಇವರೇ ಬರ್ತಾರೆ. ಅದರಲ್ಲಿ ಯಾರ್ಯಾರಂತ ನೋಡ್ಕೊಳ್ಳೋಣ, ಜಾಸ್ತಿ ಏನು ಹೇಳಲಿಕ್ಕೆ ಹೋಗಲ್ಲ. ಫಸ್ಟ್ ಬಂದು ನಾನು ನೋಟ್ ಡೌನ್ ಮಾಡಿಟ್ಕೊಂಡಿದ್ದೀನಿ, ಯಾಕಂದರೆ ನಾನು ಯಾವುದನ್ನು ಬರೆದಿಟ್ಕೊಂಡೆಲ್ಲ ವೀಡಿಯೋ ಮಾಡಲಿಕ್ಕೆ ಹೋಗಲ್ಲ. ಸೊ ತುಂಬ ಸರ್ಚ್ ಮಾಡಿ ಅವರ ಐಡಿಗಳನ್ನು ನೋಡ್ಕೊಬಿಟ್ಟು ಅವ್ರು ಯಾವ ಥರ ಮೆಸೇಜ್ ಕೊಡ್ತಾ ಇದ್ದಾರೆ, ಯಾವ ಥರ ಯಾವ ಸೀರಿಯಲಿಂದ ಔಟ್ ಆಗಿದ್ದಾರೆ ಅಥವಾ ಇದನ್ನೆಲ್ಲ ನಾನು ಲಿಸ್ಟ್ ಔಟ್ ಮಾಡಿ, ಹಾಗೆ ಟ್ವಿಟರಲ್ಲಿ ಒಂದಿಷ್ಟು ಮಾಡಿ, ವಿಕಿಮೀಡಿಯಾದಲ್ಲಿ ಸ್ವಲ್ಪ ಸರ್ಚ್ ಮಾಡಿ ನಿಮಗೆ ಹೇಳ್ತಾ ಇರೋದು. ಫಸ್ಟ್ ಒನ್ ಬಂದು ನಮ್ಮ ಮೈಸೂರು ಹುಡುಗಿಯಾದಂಥ ಸ್ಪಂದನ ಸೋಮಣ್ಣ. ಸ್ಪಂದನ ಸೋಮಣ್ಣ ಯಾರಿಗೂ ಗೊತ್ತಿಲ್ಲ ಹೇಳಿ? ಸಖತ್ ಈಗಂತೂ get ready with me ರೀಲ್ಸಲ್ಲಿ ತುಂಬ ಫೇಮಸ್ ಆಗಿದ್ದಾರೆ. ಅದ್ರಕ್ಕಿಂತ ಸ್ಪಂದನ ಸೋಮಣ್ಣ ಅಂತ ಹೇಳೋಕ್ಕಿಂತ ಅವರನ್ನು ಕರಿಮಣಿ ಸೀರಿಯಲ್ ಹೀರೋಯಿನ್ ಅಂದರೆ ಸುಮಾರು ಜನ ಗುರುತಿಸ್ತಾರೆ. ಎಸ್, ಇವರೇ. ಸೊ ಪಕ್ಕದಲ್ಲಿ ಬೇಕಿದ್ದರೆ ಫೋಟೋ ಹಾಕ್ತೀನಿ ನೋಡಿ. ಎಸ್, ಕರಿಮಣಿ ಸೀರಿಯಲ್ನ ಹೀರೋಯಿನ್ನು ಸ್ಪಂದನ ಸೋಮಣ್ಣ. ಇವರು ಮೂಲತಃ ಮೈಸೂರವರು. ಇವರಂತೂ 100ಗೆ 200% ಬರ್ತಾರೆ. ಆಲ್ಮೋಸ್ಟ್ ಸೀರಿಯಲಿಂದ ಒಂದು 5-6 ಜನ ಬರ್ತಾರೆ. ಇನ್ನು ಬಿಟ್ಟರೆ creative content, content creative, reels, so comedians, ಹಾಗೆ ಪೊಲಿಟಿಷಿಯನ್ಸು ಇದ್ರಲ್ಲಿ ಬರ್ತಾರೆ. ಇದು ಫಸ್ಟ್ ಪಾರ್ಟ್ ಆಗಿರುತ್ತೆ ಯಾರು ಬರ್ತಾರೆ ಅಂತ. ಸೆಕೆಂಡ್ ಪಾರ್ಟಲ್ಲಿ ಇನ್ನೊಂದಿಷ್ಟು ಜನ ಇದ್ದಾರೆ, ಅವರನ್ನು ಹೇಳ್ತೇನೆ. ಇದು ಲೆಂತಿ ಆಗುತ್ತೆ ವಿಡಿಯೋ, ಹಾಗಾಗಿ ಇಲ್ಲಿ ಒಂದು 6 ಇಂದ 7 ಮೆಂಬರ್ಸ್ನ ನಾನು ತೊಗೊಳ್ತೀನಿ. ಫಸ್ಟ್ ಒಂದು ಸ್ಪಂದನ ಸೋಮಣ್ಣ. ಇನ್ನು ನೆಕ್ಸ್ಟ್ ಬಂದು ಇವರಿಗೆ 2-3 ಸಲ ಇನ್ವಿಟೇಷನ್ ಹೋಗಿದೆ. ಬಟ್ ಇವ್ರು ಲಾಸ್ಟ್ ಸೀಸನಲ್ಲೂ ಒಪ್ಕೊಂಡಿಲ್ಲ, ಅದ್ರ ಲಾಸ್ಟ್ ಸೀಸನ್ನು ಒಪ್ಕೊಂಡಿಲ್ಲ. ಬಟ್ ಈ ಸೀಸನು ಒಪ್ಕೊಂಡಿದ್ದಾರಂತ ಸುದ್ದಿ ಇದೆ. ಇವರಂತೂ ತುಂಬ ರೋಸ್ಟೆಡ್ ವಿಡಿಯೋ ಮಾಡೋರೇ ಜಾಸ್ತಿ. ಅದರಲ್ಲೂ ನಮಗೆ ಏನು ಹೇಳ್ತಾರೆ, ಈ ಥರ ಇರಬೇಡಿ, ಈ ಥರ ಮಾಡಬೇಡಿ ಅಂತ ಹೇಳ್ತಾರೆ. ರೋಸ್ಟೆಡ್ ವಿಡಿಯೋ ತುಂಬ ಚೆನ್ನಾಗಿ ಮಾಡ್ತಾರೆ. ಯಾರು ಅಂದರೆ ಯಾರಂತ ಗೆಸ್ ಆಯಿತಾ? ಎಸ್, ತೇಜಸ್ ಗೌಡ. ಸೊ ತೇಜಸ್ ಗೌಡ ಬಗ್ಗೆ ವಿಡಿಯೋ ಮಾಡೋದೇ ಬೇಡ. ಸೊ ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಾರೆ ಅವರು. ಬಟ್ ಈ ಟೈಮಲ್ಲಿ ಈ ಒಂದು 15 ಡೇಸಿಂದ ಸ್ವಲ್ಪ ಬ್ಯಾಡ್ ಕಮೆಂಟ್ಗಳು ಹೋಗ್ತದೆ. ಅದಕ್ಕೊಂದು ಕ್ಲಾರಿಫಿಕೇಷನ್ ವೀಡಿಯೋನೂ ಮಾಡಿದ್ದಾರೆ. ಸಮೀರ್ ಬಾಯ್ ಒಂದು ಜೊತೆ ಅವರು ಮತ್ತು ಎಲ್ಲ ವೀಡಿಯೋ ಮಾಡಿದ್ರಲ್ವ, ಸೊ ಸೌಜನ್ಯ ಕೇಸಲ್ಲಿ, ಅದರಲ್ಲಿ ಈಗ ಸಮೀರ್ ಬಾಯ್ ಬಗ್ಗೆ ಏನು ಹೇಳ್ತಾ ಇಲ್ಲಲ್ಲ ಅಂತೇಳಿ ಒಂದು ವಿಡಿಯೋ ಹೇಳ್ತಾಯಿದ್ರು. ಬ್ಯಾಡ್ ಕಮೆಂಟ್ ಬರ್ತಾಯಿತ್ತು. ಅದಕ್ಕೊಂದು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಅದು ಅವ್ರ ವೈಯಕ್ತಿಕ. ಬಟ್ ತೇಜಸ್ ಗೌಡ ಈ ಸಲ ಬರ್ತಾರೆ ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಬಂತು ಅಂದರೆ ಇವರಿಗಂತೂ ಒಂದು 5-6 ಸೀಸನಿಂದ ಇವ್ರ ಹೆಸರು ಎಲ್ಲ ಕಂಟೆಂಟ್ ಕ್ರಿಯೇಟರ್ಗಳು ಇವ್ರು ಬರ್ತಾರೆ ಬಿಗ್ ಬಾಸಿಗೆ, ಇವ್ರು ಬರ್ತಾರೆ ಬಿಗ್ ಬಾಸಿಗೆ ಅಂತಲೇ ಹೇಳ್ತಾಯಿದ್ರು. ಬಟ್ ಈ ಸಲನೂ ಇನ್ವಿಟೇಷನ್ ಹೋಗಿದೆ ಅಂತಲೇ ಹೇಳ್ತಿದ್ದಾರೆ. ಸೊ ಈ ಸಲ 100% ಬರ್ತಾರೆ ಅಂತ ಹೇಳಿ. ಯಾರು ಅಂದರೆ ಶ್ವೇತಾ ಆರ್ ಪ್ರಸಾದ್. ಶ್ವೇತಾ ಆರ್ ಪ್ರಸಾದು ನಮ್ಮ RJ Pradeep ಇದ್ದಾರಲ್ಲ, ಅವರು ಮಿಸ್ಸಸ್ಸು. ಸೊ ಶ್ರೀರಸ್ತು ಶುಭಮಸ್ತು, ಈಗಿಂದಲ್ಲ ಹಳೆ ಶ್ರೀರಸ್ತು ಶುಭಮಸ್ತು, ಹಾಗೆ ರಾಧಾರಮಣ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿರುವಂಥವ್ರು. ಹಾಗೆ ನಮ್ಮ ಮೂವಿ ಇದು ಕಾಟೇರ ಮೂವಿಲೂ ಆ್ಯಕ್ಟ್ ಮಾಡಿದ್ದಾರೆ. ಸೊ ಸ್ಟಾರ್ಟಿಂಗಲ್ಲಿ ಪೊಲೀಸ್ ಕ್ಯಾರೆಕ್ಟ್ರಲ್ಲಿ ಮಾಡಿದ್ದಾರೆ. ಸೊ ಸಖತ್ ಖಡಕ್ ಲುಕ್ಕಲ್ಲಿ ಮಾಡಿದ್ದಾರೆ. ಸೊ ಅವರು ಸಹ ಬರ್ತಾರೆ ಅಂತ ಹೆಸರಿದೆ. ಇನ್ನು ನಮ್ಮ ಗೊತ್ತಿರೋ ಹಾಗೆ ಸತ್ಯ ಸೀರಿಯಲಲ್ಲಿ ಗೌತಮಿ ಅವರ ಗಂಡನ ಪಾರ್ಟ್ ಮಾಡಿದವರು ಸೂರ್ಯ ಗೌಡ ಅವರು ಸಹ ಬರ್ತಾರೆ ಅಂತ ತುಂಬ, ಸಾರಿ ಸೂರ್ಯ ಗೌಡ ಅಲ್ಲ, ಸಾಗರ್ ಗೌಡ. ಸೊ ಅವರು ಗೊತ್ತಿಲ್ಲ, ಗೌತಮಿ ಅವರೇ ರೆಕಮೆಂಡ್ ಮಾಡಿದರು ಮಾಡಿರ್ಬೋದು. ಬಟ್ ಒಳ್ಳೆ ಪರ್ಸ್ನಾಲಿಟಿ. ಸೊ ಏನಂದರೆ ಬಂದರೆ ಒಂದು ಟಾಸ್ಕ್ಗಳಿಗೆ ಒಂದು ಏನು ಹೇಳ್ತಾರೆ, ಒಂದು ಎನರ್ಜಿ ಕೊಡುವಂಥ ಒಂದು ಕ್ಯಾರೆಕ್ಟ್ರು. ಸೊ ಹೋಪ್ಫುಲಿ ಚೆನ್ನಾಗೇ ಮೈಂಡ್ ಗೇಮ್ ಆಡಿದರೆ ಫೈನಲ್ ತನಕ ಬರ್ತಾರೆ. ಸೊ ನೆಕ್ಸ್ಟ್ ಅಂತೂ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ, ನನಗೆ ಇಷ್ಟು ಸೀಸನಲ್ಲಿ ಕುರಿ ಪ್ರತಾಪ್ ಅವರು ಒಂದು ಇಷ್ಟ ಆಗಿದ್ದರು, ಮಂಜು ಪಾವಗಡ ಒಬ್ಬರು ಇಷ್ಟ ಆಗಿದ್ದರು, ಅಂದರೆ ಕಾಮಿಡಿಯನ್ಸಲ್ಲಿ ಬಂದವರು. ಬಟ್ ಈ ಸೀಸನಲ್ಲಿ ಇವ್ರು ಬಂದೇ ಬರ್ತಾರೆ, ಇವ್ರು ಬಂದರೆ ಒಂದು ಚೆನ್ನಾಗಿ ಆಡಿದರೆ ಇಂಥ ಒಂದು ಸ್ಟೇಜ್ ಇಂಥವರಿಗೆ ಸಿಗಬೇಕು ಅಂತಲೇ ನಾನು ಹೇಳ್ತೀನಿ. ಯಾಕಂದರೆ ತುಂಬ ಕಮ್ಮಿ ವ್ಯಕ್ತಿಗಳಿಗೆ ಈ ಥರ ಪಾಪ್ಯುಲರಿಟಿ ಸಿಗುವಂಥದ್ದು ಯಾರು ಅಂದರೆ ನಮ್ಮ ಜೀ ಕನ್ನಡದಲ್ಲಿ ಗಿಲ್ಲಿ ನಟ ಅಂತಲೇ ಫೇಮಸ್ ಆಗಿರುವವರು. ಸೊ ಈಗ ಕ್ವಾಟ್ಲೆ ಕಿಚನಿಗೂ ಸಹ ಕಾಲಿಟ್ಟಿದ್ದಾರೆ. ಸುಮಾರು ಈ ಸೀಸನಲ್ಲಿ ಸೀಸನ್ ಬಿಗ್ ಬಾಸ್ ಬರುತ್ತೆ ಅಂತ ಹೇಳ್ದಾಗಿಂದನೂ ಇವ್ರ ಹೆಸರು ಬರ್ತಾನೆ ಇದೆ, ಗಿಲ್ಲಿ ನಟ ಬರ್ತಾರೆ. ಆ್ಯಕ್ಚುಲಿ ಇದು ಇನ್ವಿಟೇಷನ್ ಹೋಗಿದೆ, ಅವ್ರು ಆಕ್ಸೆಪ್ಟ್ ಮಾಡಿದರೆ ತುಂಬ ಒಳ್ಳೆ ಡಿಸಿಷನ್ ಅಂದ್ಕೊಳ್ತೀನಿ ನಾನು. ಯಾಕಂದರೆ ಈ ಸ್ಟೇಜಿಂದ ನೆಕ್ಸ್ಟು ಸ್ಟೇಜ್ ಒಳ್ಳೊಳ್ಳೆ ಸಿಗುತ್ತೆ, ನೆಕ್ಸ್ಟ್ ಆಫರ್ ಒಳ್ಳೊಳ್ಳೆ ಸಿಗುತ್ತೆ. ತುಂಬ ಪ್ರತಿಭಾವಂತ ಕಲಾವಿದ ಅಂತಲೇ ಹೇಳ್ಬೋದು. ಆನ್ ಸ್ಪಾಟಲ್ಲಿ ಏನು ಕಾಮಿಡಿ ಮಾಡಬೇಕು ಅದನ್ನು ಕಾಮಿಡಿ ಮಾಡ್ತಾರೆ. ಸೊ ಯಾರಿಗೂ ಬರಲ್ಲ ಅದು. ಯಾಕಂದರೆ ನಾನು ಇಲ್ಲಿ ತನಕ ನೋಡಿದ ಸೀಸನಲ್ಲಿ ನನಗೆ ಕಾಮಿಡಿಯನ್ ಅಂತ ಹೇಳಿ ವಲ್ಗರಾಗಿ ಮಾತಾಡೋದೆ. ಲಾಸ್ಟ್ ಸೀಸನ್ ಅಂತೂ ಸ್ವಲ್ಪನೂ ಇಷ್ಟ ಆಗಿಲ್ಲ, ಆದರೂ ಲಾಸ್ಟ್ ಸೀಸನ್ನು ಇಷ್ಟ ಆಗಿಲ್ಲ ನನಗೆ. ಕುರಿ ಪ್ರತಾಪ್ ಬಿಟ್ಟರೆ ಮಂಜು ಪಾವಗಡ ಅವ್ರದ್ದು ಎರಡೇ ಕಾಮಿಡಿ ಇಷ್ಟ ಆಗಿದ್ದು. ಅದು ಬಿಟ್ಟರೆ ಇವರದ್ದು ಲಾಸ್ಟ್ ಸೀಸನಲ್ಲಿ ಒಬ್ಬರು ಬಂದರು, ನಾನು ದೊಡ್ಡ ಕಾಮಿಡಿ ಕಿಲಾಡಿ ಅಂತ ಹೇಳ್ಕೊಂಡು ಬಂದರು, ನಂಗೆ ಇಷ್ಟ ಆಗಿಲ್ಲ. ಅವ್ರು ಕಾಮಿಡಿ ಮಾಡೋದೇ ಏನೂ ಇಷ್ಟ ಆಗಿಲ್ಲ ನನಗೆ. ಸೊ ಅದಾದಮೇಲೆ ಅವ್ರ ಮಿಸ್ಸಸ್ ಬಂದರು, ಸೊ ಏನೂ ಇಷ್ಟ ಆಗಿಲ್ಲ, ನಾನು ಡೈರೆಕ್ಟಾಗಿ ಹಿಂಟ್ ಕೊಡ್ತೀನಿ. ಸೊ ಹಾಗಾಗಿ ಗಿಲ್ಲಿ ನಟ ಬಂದರೆ ತುಂಬ ಖುಷಿ ವಿಚಾರ, ತುಂಬ ಒಳ್ಳೆಯ ವಿಚಾರ. ಹಾಗಾದರೆ ತುಂಬ ಫೈನಲಿಗೆ ಹೋಗುವಂಥ ಕಪ್ ಗೆಲ್ದ್ರು ಗೆಲ್ಬೋದು. ಸೊ ಅಂತ ಇದು. ನೆಕ್ಸ್ಟ್ ಬಂತು ಅಂದರೆ ಸ್ವಾತಿ ಮೇಡಮ್ಮು. ಈ ಸ್ವಾತಿ ಮೇಡಮ್ ಗೊತ್ತಿರ್ಬೋದು, ಹಳೇ ಗಟ್ಟಿಮೇಳ ಸೀರಿಯಲ್ ಇತ್ತಲ್ಲ, ಸೊ ಗಟ್ಟಿಮೇಳ ಸೀರಿಯಲಲ್ಲಿ ತಾಯಿ ಕ್ಯಾರೆಕ್ಟ್ರು ಮಾಡಿದವರು, ವೇದಾಂತ್ ಅವರು ತಾಯಿ ಕ್ಯಾರೆಕ್ಟ್ರು ಮಾಡಿದವರು. ಹಾಗೆ ಇದರಲ್ಲಿ ಸ್ಟಾರ್ ಸುವರ್ಣದಲ್ಲಿ ನೀನಾದೇನಾ ಸೀರಿಯಲ್ ಮಾಡಿದವರು. ಸೊ ಸುಮಾರು ಸೀರಿಯಲ್ ಇವರಂತೂ ಹಳೆ ಒಬ್ಬರು ಹಳೆ ಆ್ಯಕ್ಟರ್ ಇರಲೇಬೇಕು, ಹಾಗೆ ಒಬ್ಬರು ಹಳೆ ಆ್ಯಕ್ಟರ್ ಇದ್ದಾರೆ. ಸೊ ಇದು ಬಿಟ್ಟರೆ ಮಧು ಸಾಗರ್ ಅಂತೇಳಿ ಅಣ್ಣ ತಂಗಿ ಸೀರಿಯಲು, ಹಾಗೆ ರಾಜಾರಾಣಿಲೂ ಬಂದಿದ್ದರು. ಸೊ ಫೋಟೋ ಹಾಕ್ತೀನಿ, ಇವ್ರು ಸಹ ಬರ್ತಾರೆ ಅಂತ ಸುದ್ದಿ ಇದೆ. ಸೊ ಇನ್ನು ಟೆಲಿವಿಷನಲ್ಲಿ ಹೋಯಿತು ಅಂದರೆ ಇದು ಬಿಟ್ಟರೆ ನ್ಯೂಸ್ ಕಡೆಯಿಂದ ಅಜಿತ್ ಹನುಮಂತರ್ ಕೊರತೆ ಅವ್ರ ಹೆಸರು ಬರ್ತಾಯಿದೆ. ಹಾಗೆ ನಮ್ಮ ಶೆಟ್ಟಿ ಅವ್ರದ್ದು ಹೆಸರು, ಉಪ್ಪಳ ಅವ್ರದ್ದು ಹೆಸರು ಬರ್ತಾಯಿದೆ. ಹಾಗೆ ಇನ್ನು ಸ್ಪೋರ್ಟ್ಸಲ್ಲಿ ಇನ್ನೂ ಕೆಲವೊಂದು ಹೆಸರು ತುಂಬ ಓಡಾಡ್ತಾ ಇರೋದು ದಿಲೀಪ್ ಶೆಟ್ಟಿ, ನಮ್ಮ ನೀನಾದನೆ ಸೀರಿಯಲ್ ಹೀರೋ, ಹಾಗೆ ಈಗ ಕ್ವಾಟ್ಲೆ ಕಿಚನಲ್ಲಿ ಬ್ಯುಸಿ ಆದವರು. ಇದು ಬಿಟ್ಟರೆ ಡಾಕ್ಟರ್ ಬ್ರೋ ಹೆಸರು ಕೇಳಿ ಬರ್ತಾ ಇದೆ. ಇದು ಬಿಟ್ಟು ಅಂದರೆ ತುಂಬ ಪಾಪ್ಯುಲರ್ ಆಗಿರೋರ್ದು ಇವ್ರದಪ್ಪ, ಯಾರ್ದಂದರೆ ಸುಕೃತ ನಾಗ್, ಇದು ಅಗ್ನಿಸಾಕ್ಷಿಲಿ ಈಗ ಭಾಗ್ಯಲಕ್ಷ್ಮಿ ಸೀರಿಯಲ್ ಮಾಡ್ತಾಯಿದೆ. ಇಷ್ಟು ಜನದ ಹೆಸರು ಮೇಯ್ನಾಗಿ ಕೇಳಿ ಬರ್ತಾ ಇದೆ. ಸೊ ನಿಮಗೆ ಇವರಲ್ಲಿ ಯಾರು ಬಂದರೆ ತುಂಬ ಇಷ್ಟ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಾನಂತೂ ವೆಯ್ಟ್ ಮಾಡ್ತಾಯಿದ್ದೀನಿ, ಸೊ ಯಾರು ಹೆಂಗೆ ಬರ್ತಾರೆ. ಇದರಲ್ಲಿ ನಾನು ಹೇಳಿದಾಗ 99% ಒಬ್ಬರು ಇಬ್ಬರು ಸ್ಕಿಪ್ ಆಗ್ತಾರೆ ಅಷ್ಟೇ. ಫಸ್ಟ್ ಹೇಳಿದ್ನಲ್ಲ 6 or 7 members ಅವರಂತೂ ಪಕ್ಕಾ ಬರ್ತಾರೆ. ಸೊ ಆಮೇಲೆ ಡೌಟ್ ಇದೆ. ಸೊ ಇನ್ವಿಟೇಷನ್ ಹೋಗಿರೋದಂತೂ ಹೌದು. ಅದರಲ್ಲೂ ತುಂಬ ಹೆಸರು ಡಾಕ್ಟರ್ ಬ್ರೋ ಹೆಸರು ಬರ್ತಿದೆ. ಅವ್ರು ಲಾಸ್ಟ್ ಸೀಸನಲ್ಲಿ ಹೇಳಿದ್ರು ನಂದು 3 ಮಂತು ವೇಸ್ಟ್ ಆಗಿಬಿಡುತ್ತೆ ಅಲ್ಲಿ ಹೋದರೆ ಅಂತೇಳಿ. ಬಟ್ ಈಗ ಒಂದು 6 ಮಂತೇ ಆಯಿತು, ವೀಡಿಯೋನೇ ಆಗ್ತಾಯಿಲ್ಲ. ಬಟ್ ಮೋಸ್ಟ್ಲಿ ಬರ್ಬೋದು ಅಂತೇಳಿ 100ಗೆ ಒಂದು 50% ಇದೆ. ಸೊ ಫುಲ್ಲಿ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರು ಬಂದರೆ ನಿಮಗಿಷ್ಟ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನನಗಂತೂ ಗಿಲ್ಲಿ ನಟ ಬಂದರೆ ತುಂಬ ಇಷ್ಟ ಆಗುತ್ತೆ, ದಿಲೀಪ್ ಶೆಟ್ಟಿ ಅವ್ರು ಬಂದರೂ ತುಂಬ ಇಷ್ಟ ಆಗುತ್ತೆ, ಹಾಗೆ ಸ್ವಾತಿ ಮೇಡಮ್ ಬಂದರೂ ಇಷ್ಟ ಆಗುತ್ತೆ. ಸೊ ನೋಡೋಣ, ಅವರು ಟೆಲಿವಿಷನಲ್ಲಿ ನಮಗೊಂದು ಸೀರಿಯಲಲ್ಲಿ ಅಥವಾ ಅವ್ರು ರಿಯಾಲಿಟಿ ಶೋ ಅಲ್ಲಿ ಇರೋದೇ ಒಂಥರ, ಬಟ್ ಬಿಗ್ ಬಾಸ್ ಮನೇಲಿ ಅವ್ರು ಯಾವ ಥರ ಇರ್ತಾರೆ. ಲಾಸ್ಟ್ ಟೈಮ್ ಶಿಶಿರ್ ಅವರು ಅಷ್ಟೇ ಫೈನಲಿಗೆ ಬರ್ತಾರೆ ಅಂದಿದ್ದೆ, ಬಟ್ಟು ಅವ್ರು ಮಾಡಿರೋ ಮಿಸ್ಟೇಕಿಂದ ಮಧ್ಯಕ್ಕೆ ಹೋಗ್ಬಿಟ್ರು ಅವರು. ಸೊ ನೋಡೋಣ ಹೇಗಾಗತ್ತೆ ಏನು ಅಂತ ಹೇಳಿ. ಸೊ ಅಪ್ಡೇಟ್ ಕೊಡ್ತಾ ಇರ್ತೀನಿ. Keep watching my YouTube channel. Thank you.